ಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿಯಷ್ಟು ಆಸ್ತಿ ಕೂಡ ಹಾನಿಯಾಗಿದೆ. ಯಾರೋ ಕಾಂಟ್ರಾಕ್ಟರ್ ಮಾಡಿರುವಂತ ಎಡವಟ್ಟಿಗೆ ಈಗ ಎರಡು ಸಾವಿರ ಮನೆಗಳಿಗೆ ಅದರ ಪರಿಣಾಮ ಆಗಿದೆ, ಎಫೆಕ್ಟ್ ಆಗಿದೆ. ಕೃತಕ ನೆರೆಯಿಂದ ಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿಯಷ್ಟು ಆಸ್ತಿ ಹಾನಿಯಾಗಿದೆ ಅಂತ ಸದ್ಯಕ್ಕೆ ಅಂದಾಜು ಮಾಡಲಾಗ್ತಾ ಇದೆ. ಹುಳಿಮಾವು ಸಂತ್ರಸ್ತರಿಗೆ ತತ್ಕ್ಷಣಕ್ಕೆ ಹತ್ತು ಸಾವಿರ ಪರಿಹಾರವನ್ನ ಈಗ ವಿತರಣೆ ಮಾಡಲಾಗುತ್ತೆ. ಈಗ ಬಿಬಿಎಂಪಿ ಅಧಿಕೃತವಾಗಿ ಟ್ವಿಟರ್ ನಲ್ಲಿ ಈ ಮಾಹಿತಿಯನ್ನ ಬಿಬಿಎಂಪಿ ಆಯುಕ್ತರೇ ಕೊಟ್ಬಿಟ್ಟಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ತಕ್ಷಣಕ್ಕೆ ನಾವು ಈ ಸಂತ್ರಸ್ತರಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರವನ್ನ ವಿತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅಲ್ಲಿ ಕೋಟಿಗಟ್ಲೆ ಆಸ್ತಿ ಹಾನಿಯಾಗಿದೆ. ಸಾಕಷ್ಟು ಮನೆಗಳಿಗೆ ನೀರು ನುಗ್ಗಿರೋದ್ರಿಂದ ಅಲ್ಲಿ ಮನೆ ವಸ್ತುಗಳೆಲ್ಲ ಹಾಳಾಗ್ಬಿಟ್ಟಿದೆ. ಈ ಹತ್ತು ಸಾವಿರ ಏನಕ್ ಸಾಕಾಗುತ್ತೆ ಅಂತ ಜನ ಈಗ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ತಕ್ಷಣಕ್ಕೀಗ ಹತ್ತು ಸಾವಿರ ಕೊಡ್ತಾ ಇದ್ದಾರೆ. ಇಲ್ಲಿ ಯಾರೋ ಮಾಡಿರುವಂತ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನುವ ರೀತಿಯಲ್ಲಿ ಜನ ಈಗ ಪರದಾಡ್ತಾ ಇದ್ದಾರೆ. ನಿನ್ನೆ ಭಾನುವಾರ ಅಟ್ಲೀಸ್ಟ್ ಭಾನುವಾರನಾದ್ರೂ ಮನೇಲಿ ಆರಾಮಾಗಿರೋಣ ಅಂತಂದ್ರೆ ಅದಕ್ಕೆ ಅಧಿಕಾರಿಗಳು ಮಾಡಿರುವಂತ ಎಡವಟ್ಟಿಗೆ ಜನ ಪಾಪ ಮನೆ ಮಠ ಬಿಟ್ಟು ಇಮಿಡಿಯೇಟ್ ಆಗಿ ಒಂದ್ ಕಲ್ಯಾಣ ಮಂಟಪ ಸೇರ್ಕೊಂಡ್ಬಿಟ್ಟಿದ್ರು, ಅಲ್ಲಿ ವ್ಯವಸ್ಥೆ ಮಾಡಿದ್ರು. ಬಟ್ ಈಗ ಹತ್ತು ಸಾವಿರ ಪರಿಹಾರ ಸಿಗ್ತಾ ಇದೆ. ಇನ್ನು ಬಿಬಿಎಂಪಿ ವಿಶೇಷ ಆಯುಕ್ತ ರಂದೀಪ್ ಕೆ ಅಶೋಕ್ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಯಾವನೇ ಇದ್ರು ಇಲ್ಲಿ ಬರೋಕ್ ಹೇಳಿ, ಇಲ್ಲ ಅಂದ್ರೆ ಸರಿ ಇರೋದಿಲ್ಲ, ಎಲ್ಲದಕ್ಕೂ ನೀವೇ ಹೊಣೆ ಆಗ್ತೀರಾ ಅಂತ ಕ್ಲಾಸ್ ತಗೊಂಡಿದ್ದಾರೆ. ಒಂದಿಷ್ಟು ಬೈಗುಳವನ್ನ ಬೈದಿದ್ದಾರೆ. ಯಾಕಂದ್ರೆ ಯಾರೋ ಒಬ್ಬ ಮಾಡಿರುವಂತ ತಪ್ಪಿಗೆ ಸಾಕಷ್ಟು ಜನ ಇವತ್ತು ಪರದಾಡ್ತಾ ಇದ್ದಾರೆ. ಸೊ ಎಲ್ಲದಕ್ಕೂ ನೀವೇ ಹೊಣೆ ಆಗ್ತೀರಾ, ಅವ್ನ್ ಯಾವನ್ ತಪ್ಪು ಮಾಡಿದಾನೆ ಫಸ್ಟ್ ಅವನನ್ನ ಕರ್ಕೊಂಬನ್ನಿ, ಅವನನ್ನ ಬಚಾವ್ ಮಾಡೋಕ್ ನೀವು ಟ್ರೈ ಮಾಡ್ಬೇಡಿ ಅಂತ ಅಶೋಕ್ ಇಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. B W S S P chief engineer ಎಲ್ಲೇ ಇದ್ರು ಆತನನ್ನ ಕರ್ಸಿ, ಅವನು ಬಂದ ಕೂಡಲೇ ಸ್ಟೇಷನ್ ಅಲ್ಲಿ ಅವನನ್ನು ಕೂರಿಸಿ ಅಂತ ಬಿಬಿಎಂಪಿ ವಿಶೇಷ ಆಯುಕ್ತ ರಂದೀಪ್ ಕೆ ಅಶೋಕ್ ಕ್ಲಾಸ್ ತಗೊಂಡಿದ್ದಾರೆ.
ಅವ್ನ್ ಫಸ್ಟ್ ಹಿಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಡೌಟ್ಸು ಅವನ ಮೇಲೆ ಬರ್ತಾ ಇರೋದು. ಈಗ ಅವನು ಎಸ್ ಟಿ ಪಿ ಮಾಡಕ್ಕೆ ನೀರು ಕಡಿಮೆ ಮಾಡ್ಬೇಕು ಅಂತ ಇಲ್ಲಿ ಬಿಟ್ಟ ಅಂತ ಸುದ್ದಿ ಇರೋದು.
ಆ ಚೂರು ಹಿಂದೆ ಬರ್ತೀರಾ?
ಫಸ್ಟ್ ಅವನ್ಗೆ ಸರಿಯಾಗಿ ಹಿಡಿದ್ರೆ ಅವನು ಜೆ ಸಿ ಬಿ ನಂಬರ್ ಗೊತ್ತಾಗ್ತದೆ.
ಹಿಂದೆ ಹೋಗ್ತೀರಾ?
ಆಮೇಲೆ ಜೆ ಸಿ ಬಿ ಅನ್ನು ಹಿಡಿದ್ರೆ ಎವ್ರಿಥಿಂಗ್ ಕ್ಲಾರಿಟಿ ಬರ್ತದೆ. ಇಪ್ಪತ್ನಾಲ್ಕು ಗಂಟೆ ನಿನ್ಗೆ time, twenty four hours time. ಅವ್ನು ಹಿಡಿದು ಒಳಕ್ ಹಾಕ್ಬೇಕಲ್ಲ ರೀ.
ಲೋಗೋ ತರ ಕೇಳ ಇಲ್ಲ.
ಅಲ್ಲ, ಕಾಂಟ್ರಾಕ್ಟರ್ ಹಿಡೀರಿ, ಜೆ ಸಿ ಬಿ ಅನ್ನು ಹಿಡಿದ್ರೆ ಏನ್ ಬರ್ತದೆ? ಆ ನನ್ ಮಗ ಅವ್ನ್ ತಾನೇ ಕಳ್ಸಿರೋದು.
ಕಾಂಟ್ರಾಕ್ಟರ್ ಹಿಡಿಬೇಕು, ಮೇನ್ ಕಾಂಟ್ರಾಕ್ಟರ್. ಹಾ, ಹೇಳಿ ಸರ್.
ಕಾಂಟ್ರಾಕ್ಟರ್ ಹಿಡಿಬೇಕು. ಅಲ್ಲಪ್ಪ, ನಿಂಗ್ ಕಂಪ್ಲೇಂಟ್ ಅವೆಲ್ಲ ಆದ್ರೆ ಆಗಲ್ಲ. ಅವ್ನ್ ನೀವ್ ಐಡೆಂಟಿಫೈ ಮಾಡಿ ಯಾರು ಅಂತ ಹೇಳಿದ್ರೆ ಪೊಲೀಸ್ ಇಮಿಡಿಯೇಟ್ ಆಗಿ ಅವ್ನ ಅರೆಸ್ಟ್ ಮಾಡ್ತಾರೆ.
Will identify sir. ನಾವು ನಿನ್ನೆ ಇಡೀ ದಿನ ಇದು.
ಇನ್ನು ಸದ್ಯದ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಹುಳಿಮಾವಿನಲ್ಲಿ ಕೃತಕ ಪ್ರವಾಹ ಸ್ವಲ್ಪ ಕಡಿಮೆ ಆಗಿದೆ ಅದರ ಪ್ರಮಾಣ. ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಹುಳಿಮಾವಿನ ಜನ ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಯಾಕಂದ್ರೆ ನಿನ್ನೆ ಒಂದು ಕೆರೆಯ ನೀರು ಮನೆಗಳಿಗೆ ಬಂದಂತ ಒಂದು ಕಾರಣದಿಂದ ಆ ಒಂದು ಮನೆಗೆ ಬಂದಂತ ನೀರನ್ನು ಹೊರಹಾಕೋಕೆ ಸಾಕಷ್ಟು ರೀತಿಯಂತ ಒಂದು ಪ್ರಯತ್ನವನ್ನು ಮಾಡ್ತೀವಿ. ನೀವೊಂದು ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಇದು ಕೆರೆಗೆ ಸಮೀಪವಿರುವಂತಹ ಮನೆಗಳ ಒಂದು ದುಸ್ಥಿತಿ. ಯಾಕಂದ್ರೆ ಕೇವಲ ಒಂದೆರಡು ಮನೆಗಳ ಸ್ಥಿತಿ ಅಷ್ಟೇ ಅಲ್ಲ, ಸುಮಾರು ಐದು ನೂರು ಮನೆಗಳಿಗೆ ಇದೇ ರೀತಿಯಾದಂತ ಒಂದು ದುಸ್ಥಿತಿ ಕೂಡ ಎದುರಾಗಿರುವಂತಹದ್ದು. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ತಗ್ಗು ಪ್ರದೇಶದಲ್ಲಿದ್ದಂತಹ ಮನೆಗಳು ಸಂಪೂರ್ಣವಾಗಿ ಜಲಾವೃತವಾಗಿದೆ. ನಿನ್ನೆ ಮಧ್ಯಾಹ್ನದಿಂದ ಬಂದಂತಹ ನೀರಿನ ಪ್ರಮಾಣ ಮನೆಯನ್ನೆಲ್ಲವನ್ನು ಆವರಿಸಿದೆ. ಆ ಮನೆಯಲ್ಲಿರುವಂತಹ ನೀರನ್ನ ಜೊತೆಗೆ ಮನೆಯಲ್ಲಿರುವಂತಹ ಕೊಚ್ಚೆಯನ್ನು ಎತ್ತಾಕೋಕೆ ದಂಪತಿ ಎಷ್ಟು ಸಾಹಸವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಕೇವಲ ಒಂದೆರಡು ಮನೆಗಳ ಸ್ಥಿತಿ ಅಷ್ಟೇ ಅಲ್ಲ, ಇಲ್ಲಿ ಇಲ್ಲಿರುವಂತಹ ಎಲ್ಲಾ ಮನೆಗಳ ಸ್ಥಿತಿಯೂ ಕೂಡ ಅಷ್ಟೇ. ಯಾಕಂದ್ರೆ ನಿನ್ನೆ ಮಧ್ಯಾಹ್ನ ರಭಸವಾಗಿ ಬಂದಂತಹ ನೀರು ಏಕಾಏಕಿ ಮನೆಯ ಒಳಗಡೆ ನುಗ್ಗಿದೆ. ಜೊತೆಗೆ ನಿನ್ನೆ ನೀರ್ ತೆಗಿಯೋಕೆ ಆಗಿಲ್ಲ ಅನ್ನುವಂತ ಒಂದು ಕಾರಣಕ್ಕೆ ಮತ್ತು ರಾತ್ರಿ ತೆಗಿಯೋಕೆ ಕರೆಂಟ್ ಇಲ್ಲ ಅನ್ನುವಂತ ಒಂದು ಕಾರಣಕ್ಕೆ ಅವರು ನೀರನ್ನ ತೆಗೆದಿರ್ಲಿಲ್ಲ. ಈಗ ಮುಂಜಾನೆಯಿಂದ ಎಲ್ಲಾ ರೀತಿಯಂತ ನೀರನ್ನ ತೆಗಿಯೋಕೆ ಎಲ್ಲಾ ರೀತಿಯಂತ ಒಂದು ಕೆಲಸಗಳನ್ನ ಮಾಡ್ತಿದ್ದಾರೆ. ಅವ್ರನ್ನೇ ಮಾತಾಡೋಣ, ಏನೆಲ್ಲ ರೀತಿಯಂತ ಸಂಕಷ್ಟಗಳನ್ನ ನಿನ್ನೆಯಿಂದ ಅವ್ರು ಎದುರಿಸ್ತಿದಾರೆ ಅಂತ. ಮೇಡಮ್, ನಿನ್ನೆಯಿಂದಲೂ ಕೂಡ ನೀವು ಎಲ್ಲೋ ಒಂದ್ ರೀತಿ ನರಕ ನೋಡ್ಕೊಂಡು ಬಂದಿದ್ದೀರಾ ಅನ್ಸುತ್ತೆ, ಹೇಗ ಅನಿಸ್ತಿದೆ ನಿಮ್ಗೆ?
ಹೇಗೆ ಅಂದರೆ ಮಕ್ಕಳು ಬೀದಿ ಬಂದಿದ್ವಿ, ಏನು ಮಾಡೋದು, ಏನು ಬುಕ್ಸು ಎಲ್ಲ ಮಕ್ಕಳು ಓದೋದೆಲ್ಲ ಎಲ್ಲ ಹಾಳಾಗೋಗೈತೆ, ರೇಷನ್ನು ಎಲ್ಲ ಹಾಳಾಗೋಗೈತೆ, ಏನಿಲ್ಲ ಸರ್. ಈಗೆಲ್ಲ ಈಗ ಹೊಸ ಮತ್ತೆ ಹೊಸ ಜೀವನ ಸ್ಟಾರ್ಟ್ ಮಾಡ್ದಂಗೆ ಮಾಡಬೇಕು.
ನೀವ್ ಎಷ್ಟ್ ಜನ ಮೇಡಮ್ ಮನೇಲಿ ಯಾರ್ಯಾರು ಇದ್ರಿ ಮತ್ತೆ ನಿನ್ನೆ ರಾತ್ರಿಯಿಂದ ನೀವ್ ಎಲ್ಲಿ ಉಳ್ಕೊಂಡಿದ್ರಿ?
ಐದು ಜನ ಇದ್ವಿ. ಯಾರೋ ಫ್ರೆಂಡ್ ಮನೆಗೆ ಉಳ್ಕೊಂಡಿದ್ವಿ. ರಾತ್ರಿಯಿಂದ ಎಲ್ಲಿ ಎಲ್ಲಿ ಹೋಗ್ಬೇಕು ಎಲ್ಲಿ ಇರಬೇಕು ಅಂತಲೂ ಗೊತ್ತಿಲ್ಲ. ಆಟೋದಲ್ಲಿ ಎರಡು ಚಿಕ್ಕ ಮಕ್ಕಳು ಕಟ್ಕೊಂಡು ಆಟೋದಲ್ಲಿ ಇದ್ದೀವಿ.
ಇದು ಇಲ್ಲಿನ ಸ್ಥಳೀಯರು ಹೇಳುವಂತದ್ದು. ನೀವು ನೋಡ್ತಾ ಇರ್ಬೋದು ಆ ಒಂದು ಆಟೋ, ಆ ಒಂದು ಆಟೋದಲ್ಲಿ ನಾವು ರಾತ್ರಿ ಕಳೆದ್ವಿ ಅಂತ ಹೇಳ್ತಿದ್ರೆ. ಯಾಕಂದ್ರೆ ಅವ್ರು ಉಳ್ಕೊಳ್ಳೋದಕ್ಕೆ ನಮ್ಗೆ ಬೇರೆ ಕಡೆ ಎಲ್ಲೂ ಗೊತ್ತಿಲ್ಲ. ನಾವು ಈ ಒಂದು ಬೆಂಗಳೂರಿಗೆ ಜೀವನ ರೂಪಿಸ್ಕೊಳ್ಳೋಕೆ ಅಂತ ಬಂದಿದ್ವಿ, ನಮ್ಗೆ ಯಾರೂ ಕೂಡ ಅಷ್ಟೇ ಪರಿಚಯ ಇರ್ಲಿಲ್ಲ. ಆ ಒಂದು ಆಟೋದಲ್ಲಿ ನಾವು ಒಂದು ರಾತ್ರಿ ಕಳೆದ್ವಿ ಅನ್ನುವಂತ ಮಾತನ್ನ ಹೇಳ್ತಿದ್ರೆ. ಕೇವಲ ಆ ಒಂದು ಮನೆ ಅಷ್ಟೇ ಅಲ್ಲ, ಇನ್ನೂ ಕೂಡ ಹಲವಾರು ಮನೆಗಳ ದುಸ್ಥಿತಿ ಕೂಡ ಸೇಮ್ ಇದೇ ತರ ಇದೆ. ನೀವು ಇನ್ನೊಂದು ಇಲ್ಲಿ ಹಿಂದಿನ ಒಂದು ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇರ್ಬೋದು. ಎಲ್ಲ ಈಗಾಗಲೇ ಏನು ಬಿ ಬಿ ಎಂ ಪಿ ಕಡೆಯಿಂದಲೂ ಕೂಡ ಅಷ್ಟೇ ಏನು ಎಲ್ಲಾ ರೀತಿಯ ಮನೆಯಲ್ಲಿರುವಂತ ನೀರನ್ನು ಎತ್ತಾಕೋಕೆ ಅಂತಾನೆ ಈಗಾಗಲೇ ಒಂದು ಸಿಬ್ಬಂದಿಯನ್ನ ಕಳಿಸ್ಕೊಟ್ಟಿದ್ದಾರೆ. ಅವರು ಕೂಡ ಕೆಲಸವನ್ನ ಮಾಡ್ತಿದ್ದಾರೆ. ಅಲ್ಲಿನ ಒಂದು ಆ ಮನೆಯ ಒಂದು ದುಸ್ಥಿತಿ ಹೇಗಿದೆ ಅನ್ನೋದನ್ನ ನಾನು ತೋರಿಸ್ತೀನಿ ನಿಮ್ಗೆ. ಆ ಒಂದು ಕಂಪ್ಲೀಟ್ ಆಗಿ ನೀರನ್ನೇ ಎತ್ತಾಕಿದ್ರು. ಈಗ ನೀರಿನ ಜೊತೆಗೆ ಕೊಚ್ಚೆಯನ್ನು, ಅಂದ್ರೆ ಆ ಕೊಳಚೆ ನೀರು ನೋಡ್ತಾ ಇರ್ಬೋದು, ಆ ಒಂದು ಕೊಳಚೆ ನೀರನ್ನು ಎತ್ತಾಕೋ ಕೂಡ ಅವರು ಎಲ್ಲಾ ಒಂದು ಸಂಕಷ್ಟಗಳನ್ನ ಎಷ್ಟು ಎದುರಿಸ್ತಿದ್ದಾರೆ ಅಂತ. ಇಲ್ಲಿ ಏನು ಈ ಒಂದು ಹುಳಿಮಾವಿನ ಒಂದು ತಗ್ಗು ಪ್ರದೇಶ ಕೆರೆಯಿಂದ ಕೇವಲ ಸ್ವಲ್ಪ ಅಂತರದಲ್ಲಿ, ಸುಮಾರು ಐನೂರು ಮೀಟರ್ ಅಂತರದಲ್ಲಿ ಇರುವಂತಹ ಮನೆಗಳಿವು. ಕೇವಲ ಒಂದು ಎರಡಲ್ಲ, ಐದು ನೂರು ಮನೆಗಳ ದುಸ್ಥಿತಿ ಕೂಡ ಇದೇ ಆಗಿದೆ. ಎಲ್ಲರೂ ಕೂಡ ಒಂದು ಆಗ್ರಹ ಮಾಡ್ತಿರುವಂತಹದ್ದು, ಅಧಿಕಾರಿಗಳು ನಾಳಿನ ದಿನ ನಮ್ಗೆ ಯಾವೆಲ್ಲ ರೀತಿಯಂತ ಒಂದು ಆ ನಮ್ಗೆ ಸೂಕ್ತ ರೀತಿಯಾದಂತಹ ಒಂದು ರಕ್ಷಣೆ ಕೊಡ್ತಾರೆ ಏನು, ಮತ್ತೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದಾಗಿದೆ, ಈ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನದಲ್ಲಿ ಇಂತಹ ಒಂದು ಘಟನೆಗಳು ಮರುಕಳಿಸದಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ ಅನ್ನುವಂತ ಮಾತನ್ನ ಇಲ್ಲಿನ ಸ್ಥಳೀಯರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ Manjunath, news eighteen Kannada, Bengaluru.
ಇನ್ನು ಹೋಟೆಲ್ ಬೇಸ್ಮೆಂಟ್ ಸಂಪೂರ್ಣವಾಗಿ ಜಲಾವೃತವಾಗ್ಬಿಟ್ಟಿದೆ. ಬೇಸ್ಮೆಂಟ್ ನಲ್ಲಿದ್ದಂತ ಎಲೆಕ್ಟ್ರಾನಿಕ್ ಸಾಮಗ್ರಿಗಳು ಹಾಳಾಗಿದೆ ನೀರಿನಿಂದಾಗಿ. ಲಕ್ಷ್ಮೀಕಾಂತ್ ಅನ್ನೋರ್ಗೆ ಸೇರಿದಂತ ಹೋಟೆಲ್ ಬೇಸ್ಮೆಂಟ್ ನಲ್ಲಿ ಈ ರೀತಿ ನಷ್ಟವಾಗಿರೋದು ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ. ಒಂದಿಷ್ಟು ಐಟಮ್ಸ್ ಎಲ್ಲ ಅಲ್ಲಿ ಇಟ್ಟಿದ್ರು, ಜೊತೆಗೆ ಎಲೆಕ್ಟ್ರಾನಿಕ್ ಐಟಮ್ಸ್ ಕೂಡ ಅಲ್ಲಿ ಇತ್ತು. ನೀರ್ ನುಗ್ಗಿದ ಪರಿಣಾಮ, ನೀರ್ ನಿಂತಂತ ಪರಿಣಾಮ ಅಲ್ಲಿ ಸಾಕಷ್ಟು ನಷ್ಟ ಆಗಿದೆ. ಹೋಟೆಲ್ ಬೇಸ್ಮೆಂಟ್ ಕಂಪ್ಲೀಟ್ ಆಗಿ ಅಲ್ಲಿ ಜಲಾವೃತ ಆಗಿದ್ರಿಂದ ಸಾಮಗ್ರಿಗಳು ಹಾಳಾಗಿದೆ. ಅಲ್ಲಿನ ಪರಿಸ್ಥಿತಿ ಬಗ್ಗೆ ನಮ್ಮ ರಿಪೋರ್ಟರ್ ಕಿರಣ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ಅದನ್ನೀಗ ನೋಡೋಣ.
ಬೆಂಗಳೂರಿನ hulimavu ಕೆರೆ ಕೋಡಿ ಒಡೆದಿದ್ರಿಂದ ಸಾಕಷ್ಟು ತೊಂದರೆ ಉಂಟಾಗ್ತಾ ಇದೆ. ಎಲ್ಲ ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಸುಮಾರು ಆರು ಲೇಔಟ್ಗಳ ಸುಮಾರು ಎಂಟುನೂರಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ ಅನ್ನೋ ಮಾಹಿತಿ ಇದೆ. ನಾವೀಗ hulimavu ಪೊಲೀಸ್ ಠಾಣಾ ವ್ಯಾಪ್ತಿಯ ಬರ್ತಕ್ಕಂಥ ಸರಸ್ವತಿಪುರಂನಲ್ಲಿದ್ದೇವೆ. ಇಲ್ಲಿ ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು, ಏನ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಏನ್ ನಡೀತಾ ಇದೆ, ಇಲ್ಲೂ ಸಹ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಎಲ್ಲ ಸಹ ಪಾಯ ತೆಗೆದು ಬಿಟ್ಟಿದ್ದಾರೆ. ಅಲ್ಲೂ ಸಹ ನೀರು ನುಗ್ಗಿರ್ತಕ್ಕಂಥದ್ದು. ಈ ರೀತಿ ಸಾಕಷ್ಟು ಇಲ್ಲಿ ಅಕ್ಕಪಕ್ಕ ಮನೆಗಳಿದಾವೆ, ಆ ಮನೆಗಳಿಗೂ ಸಹ ನೀರು ನುಗ್ಗಿದೆ. ಎಲ್ಲಾ ವಸ್ತುಗಳೇನಿದಾವೆ ಜಲಾವೃತಗೊಂಡಿದಾವೆ. ಎಲ್ಲಾ ರಸ್ತೆಗಳೇನಿದಾವೆ ನೀರು ನಿಂತಿತ್ತು. ಸುಮಾರು ಐದರಿಂದ ಹತ್ತು ಅಡಿವರೆಗೂ ನೀರು ನಿಂತಿತ್ತು. ರಸ್ತೆಗಳೆಲ್ಲ ಹಾಳಾಗಿರ್ತಕ್ಕಂಥದ್ದು ನೀವು ಇಲ್ಲಿ ದೃಶ್ಯಗಳಲ್ಲೂ ನೋಡ್ಬೋದು. ಏನು ಬೋಟೆಕ್ ಹೋಟೆಲ್ನ ಚೇರ್ಗಳು, ಪೀಠೋಪಕರಣಗಳು ಎಲ್ಲವನ್ನ ಸಹ ತಂದು ಹೊರಗಡೆ ಇಟ್ಟಿರ್ತಕ್ಕಂಥದ್ದು. ಎಲ್ಲ ಮಣ್ಣು ನೀರಿನಲ್ಲಿ ತುಂಬಿ ಹೋಗಿದಾವೆ. ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಏನಂದ್ರೆ ಬೋಟೆಕ್ ಹೋಟೆಲ್ನ ಹಿಂಭಾಗ ಏನಿದೆ ಆ ನೆಟ್ವರ್ಕಿಂಗ್ ಎಲ್ಲ ಮಾಡಿ ಅದಕ್ಕೆ ತಯಾರಿ ನಡೆಸಿದ್ರು. ಎಲ್ಲ ಸುಮಾರು ವರ್ಷಗಳಿಂದ ಸಹ ಪೀಠೋಪಕರಣಗಳು, ಎಲೆಕ್ಟ್ರಿಕ್ ವಸ್ತುಗಳು ಎಲ್ಲವನ್ನ ಸಹ ಈ ಬೇಸ್ಮೆಂಟ್ ನಲ್ಲಿ ಇಡಲಾಗಿತ್ತು. ಈ ಬೇಸ್ಮೆಂಟ್ ನಲ್ಲಿ ಇಟ್ಟಿದ್ದ ವಸ್ತುಗಳೆಲ್ಲ ಸಹ ಸಂಪೂರ್ಣವಾಗಿ ಜಲಾವೃತಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಬೇಸ್ಮೆಂಟ್ಗೆ ನೀರು ನುಗ್ಗಿದ್ರಿಂದ ಏನ್ ಸೊಂಪಲ್ಲಿ ನೀರು ನುಗ್ಗಿತ್ತು, ಮತ್ತೆ ಏನ್ ಪೀಠೋಪಕರಣಗಳು ಎಲ್ಲವೂ ಸಹ ಹಾಳಾಗಿರ್ತಕ್ಕಂಥದ್ದು. ಎಲೆಕ್ಟ್ರಿಕ್ ವಸ್ತುಗಳೇನಿದಾವೆ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೆ ಸಹ ಇದ್ದಂತಹ ಎಲೆಕ್ಟ್ರಿಕ್ ವಸ್ತುಗಳೇನಿದಾವೆ ಎಲ್ಲವೂ ಸಹ ಹಾಳಾಗಿದ್ದಾವೆ. ಇಲ್ಲಿ ಲಕ್ಷ್ಮೀಕಾಂತ್ ಸುಮಾರು ವರ್ಷಗಳಿಂದಲೂ ಸಹ ಆ ಏನು ಎಲೆಕ್ಟ್ರಿಕ್ ನೆಟ್ವರ್ಕಿಂಗ್ ಅನ್ನ ಸಾಫ್ಟ್ವೇರ್ ಆಗಿರ್ಬೋದು, ಹಾರ್ಡ್ವೇರ್ ಆಗಿರ್ಬೋದು, ನೆಟ್ವರ್ಕಿಂಗ್ ಸಂಬಂಧಪಟ್ಟ ಎಲೆಕ್ಟ್ರಿಕ್ ಐಟಮ್ಗಳನ್ನ ಇಟ್ಟಿದ್ರು. ಈ ಸಂಪೂರ್ಣವಾಗಿ ಈ ಎಲೆಕ್ಟ್ರಿಕ್ ಐಟಮ್ಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿರ್ತಕ್ಕಂಥದ್ದು. ಸಂಪೂರ್ಣ ಕೊಳಚೆ ನೀರು, ಕೆರೆಯಿಂದ ಬಂದಂತಹ ಕೊಳಚೆ ನೀರೇನಿದೆ ಇಲ್ಲೆಲ್ಲ ಸಹ ಒಳಗಡೆ ಬಂದಿದ್ರಿಂದ ಸಾಕಷ್ಟು ಸಮಸ್ಯೆ ಉಂಟಾಗಿದೆ. ಹೀಗಾಗಿ ಸಾಕಷ್ಟು ತೊಂದರೆ ಉಂಟಾಗಿರ್ತಕ್ಕಂಥದ್ದು. ಎಲ್ಲಾ ವಸ್ತುಗಳು ಸಹ ಜಲಾವೃತಗೊಂಡಿದ್ದಾವೆ. ಹೀಗಾಗಿ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಲಕ್ಷಾಂತರ ರೂಪಾಯಿ ನಷ್ಟ ಆಗಿರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಕೋಡಿ ಒಡೆದಿದ್ರಿಂದ ನೀರು ಏಕಾಏಕಿ ನುಗ್ಗಿದ್ರಿಂದ ಕೊಳಚೆ ನೀರು ಬಂದು ಸಾಕಷ್ಟು ಸಮಸ್ಯೆ ಉಂಟಾಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಮಾಲೀಕರಾದ ಲಕ್ಷ್ಮೀಕಾಂತ್ ನಮ್ಮ ಜೊತೆ ಇದ್ದಾರೆ. ಸರ್, ಎಷ್ಟೊತ್ತಿಗೆ ನುಗ್ತು, ಏನೇನಿದೆ ಈ ಮನೆಯಲ್ಲಿ?
ಎರಡು ಗಂಟೆಗೆ ಬಂತು. ಎರಡು ಗಂಟೆ ಅಷ್ಟೊತ್ತಿಗೆ ನೀರು ಬಂದಿದೆ. ಇದರಲ್ಲಿ ಮೇನ್ ನಮಗೆ electronic equipments plus networking equipments plus ನಮ್ಮ ಇದು ಪ್ಯಾನೆಲ್ ಬೋರ್ಡ್ಸು, ಜನರೇಟಿಗೆ ಸಂಬಂಧಪಟ್ಟಿದ್ದು. ಸೊ ಕಂಪ್ಲೀಟ್ ಎಲ್ಲ ನೀರು ಒಂದೇ ಸಲ ಏ- ಏಕಾಏಕಿ ಎಂಟಡಿ ನೀರು ನಿಂತ್ಬಿಟ್ಟು ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿಬಿಟ್ಟು ಬರ್ಸ್ಟ್ ಆಗಿದೆ ಸರ್.
ಇದು ಲಕ್ಷ್ಮೀಕಾಂತ್ ಅವರ ಮಾತುಗಳು. ಸುಮಾರು ಮೂರು ತಿಂಗಳು ಬೇಕು ನಾವು ರಿಕವರಿ ಆಗೋದಕ್ಕೆ. ಎಲ್ಲ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಈ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಸಿಬ್ಬಂದಿ ಇದೆ. ಬಿಸ್ನೆಸ್ ಹೋಟೆಲ್ ಇದು. ಎಲ್ಲ ನೆಟ್ವರ್ಕಿಗೆ ಸಂಬಂಧಪಟ್ಟಂತಹ ಎಲ್ಲ ವಸ್ತುಗಳು, ಎಲೆಕ್ಟ್ರಿಕ್ ಐಟಮ್ಸ್ ಆಗಿರ್ಬೋದು, ಎಲ್ಲ ವಸ್ತುಗಳು ಇಲ್ಲಿ ಇಟ್ಟಿದ್ವು. ಹೀಗಾಗಿ ಎಲ್ಲವೂ ಸಹ ಸಂಪೂರ್ಣವಾಗಿ ಕೊಚ್ಚು ಹೋಗಿರ್ತಕ್ಕಂಥದ್ದು. ನಮ್ಮ ಬದುಕೆ ಒಂಥರ ಈಗ ಹಾಳಾಗಿರುತ್ತೆ ಅನ್ನೋ ಮಾತುಗಳನ್ನ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು, ಎಲ್ಲವೂ ಸಹ ಇನ್ನೂ ಸಹ ನೀರು ನಿಂತಿರ್ತಕ್ಕಂಥದ್ದು. ಸುಮಾರು ಎಂಟು ಅಡಿ ನೀರು ನಿಂತಿದ್ರಿಂದ ಎಲ್ಲ ಸಂಪೂರ್ಣವಾಗಿ ಈ ಬಿಸ್ನೆಸ್ ಹೋಟೆಲ್ ಏನಿತ್ತು ಆ ಹೋಟೆಲ್ನ ಆ ಎಲ್ಲ ಬೇಸ್ಮೆಂಟು ಸಂಪೂರ್ಣವಾಗಿ ಜಲಾವೃತಗೊಂಡು ಸಾಕಷ್ಟು ಸಮಸ್ಯೆ ಉಂಟಾಗಿದೆ. ಮಾಲೀಕರಾಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಆಚಾರ್ ಜೊತೆ ಕಿರಣ್, news eighteen Kannada, Bengaluru.